ಪ್ರಪ್ರಥಮದಲ್ಲಿ ಗುಡದಳ್ಳಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ನಮ್ಮೆಲ್ಲ ಸ್ನೇಹಿತರಿಗೆ ಹಾಗೂ ನನ್ನೆಲ್ಲ ಸಹೋದರಿಯರಿಗೆ ನಮಸ್ಕಾರಗಳು. ಇಂದು ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಇಡೀ ಎಲ್ಲ ವಿಭಾಗಗಳಲ್ಲಿ ಚಾಲಕರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಚಾಲಕರ ದಿನಾಚರಣೆ ನಿಮಿತ್ತ ಎಲ್ಲ ಘಟಕಗಳಲ್ಲಿ, ವಿಭಾಗದ ಎಲ್ಲ ಘಟಕಗಳಲ್ಲಿ ಕೂಡ ಇವತ್ತು ಚಾಲಕರಿಗೆ ಗುಲಾಬಿ ಹೂವನ್ನು ನೀಡಿ ಇವತ್ತು ಸತ್ಕರಿಸಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದ್ದು, ಈ ಒಂದು ಕಾರ್ಯಕ್ರಮವನ್ನ ಗುಡದಳ್ಳಿ ಗ್ರಾಮದಲ್ಲಿ ಮಾಡಬೇಕೆನ್ನುವಂಥ ಒಂದು ವಿಶೇಷ ಏನಂತಂದ್ರೆ, ಎಲ್ಲ ಸ್ನೇಹಿತರ ಒಳಗೂಡಿ ಇವತ್ತು ಈ ಕಾರ್ಯಕ್ರಮದ ಅವೇರ್ನೆಸ್ ಮೂಡಬೇಕು ಎನ್ನುವಂತ ಒಂದು ಕಾರಣಕ್ಕಾಗಿ ಇವತ್ತು ಗುಡದಳ್ಳಿ ಗ್ರಾಮದ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳ ಜೊತೆಗೆ ಮತ್ತು ಎಲ್ಲ ಹಿರಿಯರ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ವಿಶೇಷ ಇಷ್ಟೇ, ಇವತ್ತು ನಿಮ್ಮನ್ನ, ಇವತ್ತು ನಮ್ಮನ್ನ, ಎಲ್ಲ ಇವತ್ತು ವೃದ್ಧರನ್ನ ಮತ್ತು ರೋಗಿಗಳನ್ನ ಮತ್ತು ಪ್ರಯಾಣಿಕರನ್ನ ಮತ್ತು ವಿದ್ಯಾರ್ಥಿಗಳನ್ನ ಸರಿಯಾದ ಸಮಯಕ್ಕೆ ಇವತ್ತು ನಿಗದಿತ ಸಮಯದಲ್ಲಿ ಇವತ್ತು ಅವರನ್ನ ಮುಟ್ಟಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಚಾಲಕರ ಮೇಲಿದೆ. ಹಾಗಾಗಿ ಅಂತ ಒಂದು ಚಾಲಕರಿಗೆ ಇವತ್ತು ನಿಗಮದಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ, ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತಕ್ಕಂಥ ಆ ಚಾಲಕರಿಗೆ ಪ್ರಪ್ರಥಮದಲ್ಲಿ ನಿಗಮದ ಎಲ್ಲ ಆ, ವಿಭಾಗದ ಎಲ್ಲ ಚಾಲಕರಿಗೂ ಕೂಡ ಚಾಲಕರ ದಿನಾಚರಣೆಯ ಶುಭಾಶಯಗಳನ್ನ ಆ, ನಮ್ಮ ಗುಡದಳ್ಳಿ ಗ್ರಾಮದ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಚಾಲಕರ ದಿನಾಚರಣೆಯನ್ನ ಆ, ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ. ಜೊತೆಗೆ ಇವತ್ತು ನೀವು ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ಇವತ್ತು ಚಾಲಕರಿಗೆ ಎಷ್ಟೇ ಸಮಸ್ಯೆ ಇದ್ರೂ ಕೂಡ, ಮನೆಯಲ್ಲಿ ಅವರಿಗೆ ಎಷ್ಟೇ ಸಮಸ್ಯೆ ಇದ್ರೂ ಕೂಡ, ಅವ್ರಿಗೆ ಕಷ್ಟ ಇದ್ರೂ ಕೂಡ, ಇವತ್ತು ತಾವು ಬಸ್ಸಿನಲ್ಲಿ ಇವತ್ತು ಖಾಕಿ ಬಟ್ಟೆಯನ್ನು ಹಾಕಿಕೊಂಡು ಬಸ್ಸಿನಲ್ಲಿ ಹತ್ತಿದಾಗ ಮಾ ಹತ್ತಿದ್ರೆ ಇವತ್ತು ಅವರ ಕಷ್ಟಗಳು ಇವತ್ತು ದೂರ ಆಗ್ತವೆ.
ಜೈನ್.
ಇವತ್ತು ಅವರಿಗೆ ಒಂದು ಚಿಂತೆ, ಪ್ರಯಾಣಿಕರನ್ನ ಸರಿಯಾದ ಸಮಯಕ್ಕೆ ಅವರನ್ನ ಮುಟ್ಟಿಸಬೇಕು, ವಿದ್ಯಾರ್ಥಿಗಳನ್ನು ಕೂಡ ಸರಿಯಾದ ಸಮಯಕ್ಕೆ ಅವರಿಗೆ ಕಾಲೇಜನ್ನ ತಲುಪುವಂತ ಪ್ರ- ಪ್ರಯತ್ನವನ್ನ ಮಾಡಬೇಕೆನ್ನುವುದೇ ಅವರ ಮನದಾಸೆ ಆಗಿರ್ತದೆ. ಹಾಗಾಗಿ ಇವತ್ತು ಆ, ತಮ್ಮ ಎಲ್ಲ ಕಷ್ಟಗಳನ್ನ ಬದಿಗೊತ್ತಿ ಆ, ನಮ್ಮೆಲ್ಲರಿಗೂ ಕೂಡ ಜೊತೆಗೂಡಿ ಇವತ್ತು ಸಂತೋಷದಿಂದ ಸತ್ಕಾರವನ್ನ ಸತ್ಕರಿಸ್ತಾ ಇರ್ತಕ್ಕಂಥ ನನ್ನ ಆ, ಚಾಲಕರಿಗೆ ಮತ್ತು ಜೊತೆಗೆ ನನ್ನ ಸಹೋದ್ಯೋಗಿ, ನನ್ನ ಸಹಪಾಠಿ, ನನ್ನ ಸಹೋದರನಿಗೆ ಚಾಲಕ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತಾ, ನಿಮಗೂ ಕೂಡ ನಾನು ಯಾಕಂತಂದ್ರೆ ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಚಾಲಕರಿಗೆ ಇವತ್ತು ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅಲ್ಲಲ್ಲಿ ಏ ತರಬಲಿಲ್ಲ, ಸ್ಟಾಪ್ ಮಾಡಲಿಲ್ಲ ಅಂತಂದ್ರೆ ಇವತ್ತು ಚಾಲಕರಿಗೆ ತಾವು ಬೈಯೋದುಂಟು. ಯಾಕಂದ್ರೆ ಅವರ ಒತ್ತಡ ಸ ಇವತ್ತು ಸಮಯಕ್ಕೆ ಅವರ ಒತ್ತಡವನ್ನ ನೀಡಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರೂ ಕೂಡ ಇವತ್ತು ನಮ್ಮ ಸಂಸ್ಥೆಯ ಜೊತೆಗೆ ತಾವೆಲ್ಲರೂ ಕೂಡ ಉತ್ತಮ ಬಾಂಧವ್ಯವನ್ನ ಹೊಂದಿಕೊಂಡಿದ್ದೀರಿ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.